Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ಬಿಗಿನರ್ಸ್ ಸಹ ಈಸಿಯಾಗಿ ದೇವಿಗೆ ಸೀರೆನ ಉಡಿಸ್ಬೋದು, ಆ ಡಿಸೈನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸೀರೆನ ಈ ರೀತಿ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೆರಿಗೆ ಮಾಡಿಕೊಂಡ್ರೆ ನೆರಿಗೆಗಳು ಒಂದೇ ಸಮನೆ ಬರ್ತವೆ. ಸೊ ಸೀರೆ ಫುಲ್ಲು ನಾನಿಲ್ಲಿ ನೆರಿಗೆನ ಮಾಡ್ಕೊಳ್ತಾ ಇರೋವಂಥದ್ದು.
ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಬಟನ್ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಶನ್ಗಾಗಿ.
ನೋಡಿ, ಈ ರೀತಿ ನೆರಿಗೆ ಮಾಡ್ಕೊಂಡ ನಂತರ ನೆರಿಗೆಗಳನ್ನ ನೀಟಾಗಿ ಜೋಡಿಸಿ ಅಲ್ಲಲ್ಲಿ ಒಂದೊಂದು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ನಾನು ಎಲ್ಲ ನೆರಿಗೆಗಳನ್ನ ಜೋಡಿಸ್ಕೊಂಡು ನಾನು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಸ್ವಲ್ಪ ಸ್ವಲ್ಪ ದೂರಕ್ಕೆ ಕ್ಲಿಪ್ಗಳನ್ನ ಸೇರಿಸಿ ನೆರಿಗೆಗಳನ್ನ ಎಲ್ಲ ನೆರಿಗೆಗಳನ್ನು ನೀಟಾಗಿ ಜೋಡಿಸ್ಕೊಂಡು ನೋಡಿ, ಇವಾಗ ನೆರಿಗೆ ಆಗಿದೆ. ಈಗ ದೇವಿಗೆ ಸೀರೆನ ಹೇಗೆ ಉಡಿಸೋದು ಅಂತ ನೋಡೋಣ. ನನ್ನ ಈ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಾನಿಲ್ಲಿ ಮಣೆ ಬದಲಿಗೆ ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರೆಗೆ ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ. ಅಥವಾ ಮಣೆ ಇದ್ದರೆ ನೀವು ಮಣೆನೇ ಇಟ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ಒಂದು ಪಾತ್ರೆಗೆ ಅಕ್ಕಿ ಹಾಕಿ ಇಟ್ಕೊಳ್ಳಿ. ಹಾಗೆ ಆ ಪಾತ್ರೆ ಮೇಲೆ ಒಂದು ಮಣೆಯನ್ನು ಇಟ್ಕೊಳ್ತಾ ಇದ್ದೀನಿ. ಅಂದರೆ ನಾವು ಕುತ್ಕೊಳ್ಳೋವಂಥ ಮಣೆ ಅಥವಾ ಪ್ಲೇವುಡ್ ಶೀಟ್ ಇದ್ದರೆ ಅದನ್ನೇ ನೀವು ಇಟ್ಕೋಬಹುದು. ಗ್ರಿಪ್ಪಾಗಿ ಗಟ್ಟಿಯಾಗಿ ನಿಲ್ಲುವಂಥ ಮರದ ಪೀಸನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ರೌಂಡ್ ಶೇಪ್ ಆಗಿರುವಂಥ ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಬಿಂದಿಗೆನ ಇಟ್ಬಿಟ್ಟು ಬಿಂದಿಗೆಗೆ ನಾನು ಒಂದು ಕಡ್ಡಿಯನ್ನು ಕಟ್ಕೊಂಡಿದ್ದೀನಿ. ಬಿಂದಿಗೆ ಮತ್ತು ಪಾತ್ರೆ ಗ್ರಿಪ್ಪಾಗಿ ನಿಲ್ಲಲಿಕ್ಕೆ ನಾನು ಡಬಲ್ ಸೈಡ್ ಟೇಪನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಹಾಗೆ ಲಾಸ್ಟಲ್ಲಿ ನಾನು ಈ ಮಣೆ ಮತ್ತು ಪಾತ್ರೆ ಏನು ಇಟ್ಟಿದ್ದೀನಿ ಅದನ್ನು ರಿಮೂವ್ ಮಾಡಿನೂ ಸಹ ಈ ಸೇಮ್ ಅಲಂಕಾರನೇ ರಿಮೂವ್ ಮಾಡಿದ ಮೇಲೆ ಹೇಗೆ ಕಾಣಿಸ್ತಾ ಇದೆ. ಹಾಗೆ ಈ ಟೇಬಲ್ ನಾನೇನು ಇಟ್ಕೊಂಡಿದ್ದೀನಿ ಮರದ ಪೀಸು, ಅದ್ರ ಮೇಲೆ ಹೇಗೆ ಕಾಣಿಸ್ತಾ ಇದೆ ದೇವಿ ಅಲಂಕಾರ ಎರಡನ್ನೂ ನೋಡಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ, ಆಗ ನಿಮ್ಗೊಂದು ಐಡಿಯಾ ಅನ್ನೋದು ಬರುತ್ತೆ. ಸೊ ಇವಾಗ ಡಬಲ್ ಸೈಡ್ ಟೇಪ್ ಅಂಟಿಸ್ಕೊಂಡ ನಂತರ ನಾನು ಬಿಂದಿಗೆನ ಇಟ್ಕೊಂಡಿನಿ. ಬಿಂದಿಗೆಯಲ್ಲಿ ನಿಮ್ಮ ಶಾಸ್ತ್ರ ಪ್ರಕಾರ ನೀವೇನು ಹಾಕ್ತೀರಾ ಅದನ್ನ ಹಾಕಿ ನೋಡಿ. ನಾನು ಸೀರೆನ ಈ ರೀತಿ ಬಾರ್ಡರ್ ಒಳಗಡೆ ಬರೋ ರೀತಿ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡೂ ಸಮವಾಗಿರಬೇಕು. ನಾವೇನು ಕಡ್ಡಿ ಕಟ್ಕೊಂಡಿರ್ತೀವಿ ಬಿಂದಿಗೆಗೆ, ಆ ಕಡ್ಡಿ ಮೇಲೆ ಈ ರೀತಿ ಸೀರೆನ ಇಟ್ಕೋಬೇಕಾಗುತ್ತೆ. ಬಾರ್ಡರ್ ಒಳಗಡೆ ಬರೋ ರೀತಿ ಮಾಡಿಕೊಂಡು ಮೇಲ್ಗಡೆ ನಾವು ನಾರ್ಮಲಾಗಿ ನೆರಿಗೆ ಮಾಡ್ಕೊಂಡಿದ್ದೀವಲ್ಲ, ಆ ನೆರಿಗೆ ಮೇಲ್ಗಡೆ ಬರೋ ರೀತಿ ಮಾಡಿಬಿಟ್ಟು ನೀಟಾಗಿ ಸೀರೆನ ಸಮವಾಗಿ ನಿಲ್ಲೋ ರೀತಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡ ನಂತರ ನೀವು ಬೇಕಾದರೆ ಅಲ್ಲೊಂದು ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೋಬೋದು, ಇಲ್ಲ ಅಂದರೆ ಇದೇ ರೀತಿ ಬಟ್ಟೆಯ ದಾರದಿಂದ ನೀವು ಕಟ್ಕೋಬೋದು. ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಬಿಂದಿಗೆಯ ಸೊಂಟಕ್ಕೆ ನೀವು ಬಿಂದಿಗೆಯ ಕೆಳಭಾಗಕ್ಕೆ ನೀವೊಂದು ಸೊಂಟದ ಶೇಪನ್ನು ಕೊಟ್ಕೊಂಡು ನೀವು ಒಂದು ದಾರನ ಕಟ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ದಾರನ ಕಟ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗಿ ಕಟ್ಕೊಳ್ಳೋ ಅಂಥದ್ದೇನು ಬೇಡ, ಒಂದು ಸ್ವಲ್ಪ ಲೂಸಾಗಿ ಗ್ರಿಪ್ಪಾಗಿ ಶೇಪ್ ಬರೋ ರೀತಿ ದಾರ ಕಟ್ಕೊಂಡ್ರೆ ಸಾಕು. ನಾನಿವಾಗ ಕ್ಲಿಪ್ಸ್ ಏನೇನು ಹಾಕಿದ್ದೆ ಆ ಕ್ಲಿಪ್ಸ್ನೆಲ್ಲ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ.
ಸಿಂಪಲ್ ಅಲಂಕಾರ, ಐದೇ ಐದು ನಿಮಿಷದಲ್ಲಿ ಈ ಅಲಂಕಾರನ ನಾವು ಮಾಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂತಹ ಡಿಸೈನು. ನೋಡಿ, ಇವಾಗ ನಾನು ಅದು ಬಿಂದಿಗೆ ಕಂಠ ಭಾಗಕ್ಕೆ ಸೀರೆ ಇರುತ್ತಲ್ಲ, ಪಲ್ಲು ನಾವು ಏನು ಹಾಕ್ಕೊಂಡಿದ್ವಿ ಆ ಪಲ್ಲುನ ಬಿಡಿಸ್ಬಿಟ್ಟು ಅಲ್ಲೊಂದು ಗುಂಡ್ಪಿನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಈ ರೀತಿಯ ಅಲಂಕಾರಕ್ಕೆ ನಾನಿಲ್ಲಿ ಬ್ಲೌಸ್ ಪೀಸ್ನ ಸೇರಿಸ್ಕೊಂಡಿಲ್ಲ, ಸೊ ಹಾಗೆ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಬ್ಲೌಸ್ ಪೀಸ್ನ ಹಾಕ್ ಹಾಕ್ಬಿಟ್ಟು ನಂತರ ಸೀರೆನ ನೀವು ಉಡಿಸ್ಬೋದು. ನೋಡಿ, ನಾನು ಪಲ್ಲು ಬಾ ಏನಿದೆ ಅದನ್ನೇ ಅಲ್ಲಿ ದೇವಿಯ ಕಂಠ ಭಾಗ ಅಂದರೆ ಚೆಸ್ಟ್ ಭಾಗಕ್ಕೆ ಅದನ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಒಂದು ಗುಂಡ್ಪಿನ್ನಿಂದ ಸೆಕ್ಯೂರ್ ಮಾಡಿಬಿಟ್ಟು ನಂತರ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿದ್ದೀನಿ. ಹಾಗೆ ಬಿಂದಿಗೆ ಕಂಠ ಭಾಗದಲ್ಲಿ ಎತ್ಕೊಂಡಿರುತ್ತಲ್ಲ ಅದನ್ನ ಬ್ಯಾಕ್ ಸೈಡ್ಗೆ ತೊಗೊಂಡೋಗಿ ಪಿನ್ ಸೇರಿಸ್ಕೊಂಡಿದ್ದೀನಿ. ಈಗ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದೊಂದೇ ನೆರಿಗೆಗಳು ಸ್ಟೆಪ್ ಬೈ ಸ್ಟೆಪ್ಪು ಬರೋ ರೀತಿ ನೆರಿಗೆಗಳನ್ನ ಹರಡ್ಕೋಬೇಕಾಗತ್ತೆ. ನೀಟಾಗಿ ನೆರಿಗೆಗಳನ್ನ ಹರಡ್ಕೊಳ್ಳಿ. ಈ ಅಲಂಕಾರ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಾವು ಪಲ್ಲುದು ನೆರಿಗೆ ಮಾಡಿರ್ತೀವಲ್ಲ, ಅದು ಮಧ್ಯಭಾಗಕ್ಕೆ ಬರೋ ರೀತಿ ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ಆಗ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆರಿಗೆಗಳು ಏನಾದರೂ ವೇರಿಯೇಷನ್ ಆದರೆ ಎಳ್ಕೊಳ್ಳಿ. ನಾವು ದಾರನ ಲೂಸಾಗಿ ಕಟ್ಕೊಂಡಿರ್ತೀವಲ್ಲ, ಸೊ ಆವಾಗ ನಾವು ಎಳ್ಕೊಂಡು ನೆರಿಗೆಗಳನ್ನ ಸಮ ಮಾಡ್ಕೋಬಹುದು. ನಾನಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ನೆರಿಗೆಗಳು ಸ್ಟೆಪ್ ಬೈ ಸ್ಟೆಪ್ಪು ಬರೋ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಹಾಗೆ ನನ್ನ ಈ ಅಲಂಕಾರ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವೆರೈಟಿಯಲ್ಲಿ ನಾವು ದೇವಿಗೆ ಸೀರೆ ಅಲಂಕಾರ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಆ ವಿಡಿಯೋಗಳನ್ನ ನೋಡಿಲ್ಲ ಅಂದರೆ ನೋಡಿ. ನೋಡಿ, ಈ ರೀತಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ವೇರಿಯೇಷನ್ ಇದ್ದರೆ ನೀವು ನೆರಿಗೆಗಳನ್ನ ಸರಿ ಮಾಡ್ಕೊಳ್ಳಿ. ಫ್ರಂಟಿಂದ ಒಂದ್ಸಲಿ ನಿಂತ್ಕೊಂಡು ನೋಡಿಕೊಂಡು ನೀವು ನೆರಿಗೆಗಳನ್ನ ಸರಿ ಮಾಡ್ಕೋಬೇಕಾಗತ್ತೆ. ಹಾಗೆ ನೆರಿಗೆಗಳನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಅಲಂಕಾರ. ನಾನು ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಒಡವೆ ಬೇಕು ಅಂತ ಏನಿಲ್ಲ, ಸಿಂಪಲ್ ಅಲಂಕಾರ. ಹೊಸದಾಗಿ ಸೀರೆ ಉಡ್ಸೋರು ಸಹ ಈ ಅಲಂಕಾರನ ಈಸಿಯಾಗಿ ಮಾಡ್ಬೋದು. ನಾನು ಸೊಂಟಕ್ಕೊಂದು ಡಾಬು ಹಾಗೆ ಒಂದು ನೆಕ್ಲೆಸು ಮತ್ತು ಒಂದು ಮಾಂಗಲ್ಯ ಸರನ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ, ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಇನ್ನೊಂದು ಮಣಿ ಸರನ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಹಾಗೆ ದೇವಿಗೆ ಜಡೆಬಿಲ್ಲೆಯನ್ನು ಏರಿಸ್ತಾ ಇದ್ದೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಅಲಂಕಾರ, ಬೇಗ ಮಾಡ್ಕೊಳ್ಳುವಂತಹ ಅಲಂಕಾರ ಅಂತ ಹೇಳ್ಬೋದು. ಹಾಗೆ ನಾನು ಕಂಠಭಾಗಕ್ಕೆ ಒಂದು ಸರನ ಸೇರಿಸ್ಕೊಂಡಿದ್ದೀನಿ. ನಂತರ ತೆಂಗಿನಕಾಯಿನ ಇಡ್ತಾ ಇದ್ದೀನಿ. ನೀವು ಕಳಶಕ್ಕೆ ನೀರನ್ನ ಸೇರಿಸೋ ಹಾಗಿದ್ರೆ ನೀರನ್ನ ಸೇರಿಸಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ನಾಣ್ಯ, ಅಡಕೆ ಎಲ್ಲ, ಹಾಗೆ ಹೂವು, ವೀಳ್ಯದೆಲೆ ಎಲ್ಲ, ವೀಳ್ಯದೆಲೆ ಅಥವಾ ಮಾವಿನೆಲೆ ಎಲ್ಲವನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ನಂತರ ದೇವಿಯ ಮುಖವನ್ನು ಏರಿಸಿ ಹಾಗೆ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೋಡಿ ದೇವಿ ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ಕಮಲದ ಹೂವು ಇದ್ದರೆ ಆ ಕಡೆ ಈ ಕಡೆ ಒಂದೊಂದು ಇಡಿ, ಅಥವಾ ಡೇರೆ ಹೂವು ಇಟ್ಟರೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಅಲಂಕಾರ ಇಷ್ಟ ಆದ ನಂತರ ನಾನು ಆ ಪ್ಲೇಟ್ ಮೇಲೆ ಅಂದರೆ ನಾನೊಂದು ಸ್ಟೀಲ್ ಪಾತ್ರೆ ಮೇಲೆ ಏನು ದೇವಿ ಕೂರಿಸಿದ್ದೆ ಆ ದೇವಿನ ತೆಗೆದು ಆ ಮಣೆ ಮತ್ತು ಅಕ್ಕಿ ಹಾಕಿದ್ನಲ್ಲ ಆ ಪಾತ್ರೆನ ತೆಗೆದು ಈಗ ಡೈರೆಕ್ಟಾಗಿ ಟೇಬಲ್ ಮೇಲೆ ಇಡ್ತಾ ಇದ್ದೀನಿ. ಟೇಬಲ್ ಮೇಲೆ ಇಟ್ಟ ನಂತರ ನೋಡಿ ದೇವಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ಸೊ ನೀವು ಬರೀ ಟೇಬಲ್ ಮೇಲೂ ಸಹ ಈ ರೀತಿ ಒಂದು ಪಾತ್ರೆ ಇಟ್ಬಿಟ್ಟು ಅಲಂಕಾರ ಮಾಡ್ಬೋದು, ಅಥವಾ ಆ ರೀತಿ ಒಂದು ಪಾತ್ರೆ ಮೇಲೆ ಒಂದು ಮಣೆ ಅಥವಾ ಒಂದು ಪ್ಲೇವುಡ್ ಶೀಟ್ನ ಇಟ್ಬಿಟ್ಟು ಆ ರೀತಿಯೂ ಸಹ ಅಲಂಕಾರ ಮಾಡ್ಕೋಬೋದು. ನಿಮಗೆ ಈ ಎರಡರಲ್ಲಿ ಯಾವ ರೀತಿ ಬೇಕಾದರೂ ದೇವಿಯ ಅಲಂಕಾರನ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾಗತ.
ಕ್ರಿಯೇಷನ್ಸ್ಗೆ ನೋಡಿ.
ಬಿಗಿನರ್ಸು ಸಹ ದೇವಿಗೆ ಈಸಿಯಾಗಿ ಸೀರೆ ಉಡಿಸುವ ಮೆಥಡನ್ನು ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೀರೆಯನ್ನು ಬಿಡಿಸ್ಕೊಂಡು ಒಳಪದ್ರಕ್ಕೆ ಒಂದು ಎರಡು ಇಂಚ್ ಅಗಲ ಆಗುವಷ್ಟು ನಾವಿಲ್ಲಿ ಸೀರೆಯನ್ನು ಮಡಿಕೆ ಮಾಡಬೇಕಾಗುತ್ತೆ. ಅಂದರೆ ನಮ್ಮ ನಾಲ್ಕು ಬೆಳ್ಳಿ ಏನು ಬರುತ್ತೆ ಅಷ್ಟು ಅಗಲ ಆಗುವಷ್ಟು ಪ್ಲೀಟ್ಸನ್ನು ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಎರಡು ಕೈಗಳಿಂದ ನಾವು ಈ ರೀತಿ ಪ್ಲೀಟ್ಸನ್ನು ಮಾಡಿಕೊಂಡು ನೆರಿಗೆಗಳನ್ನ ಸರಿ ಮಾಡ್ಕೊಳ್ತಾ ನೆರಿಗೆಗಳನ್ನ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಪೂರ್ತಿ ಸೀರೆಯನ್ನು ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ನೆರಿಗೆಗಳನ್ನ ಮಾಡಿಕೊಂಡು ನೆರಿಗೆಗಳನ್ನ ಸರಿ ಮಾಡ್ಕೊಳ್ತಾ ನಾನಿಲ್ಲಿ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಜಾಸ್ತಿ ಕೈಯಲ್ಲಿ ಈ ರೀತಿ ನೆರಿಗೆಗಳನ್ನ ಹಿಡೀಲಿಕ್ಕೆ ಆಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ದೂರಕ್ಕೆ ನೆರಿಗೆಗಳನ್ನ ಮಾಡಿಕೊಂಡು ನೆರಿಗೆಗಳನ್ನ ಜೋಡಿಸ್ಕೊಂಡು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ನೀವು ನೆರಿಗೆಯನ್ನು ಮಾಡ್ಕೊಳ್ತಾ ಹೋಗಿ. ಪಲ್ಲು ಸೈಡಿಂದ ನಾನು ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ಸೈಡಿಂದ ಆದರೂ ನೆರಿಗೆಯನ್ನು ಮಾಡ್ಕೋಬೋದು, ಪರವಾಗಿಲ್ಲ. ಏಕೆಂದರೆ ಪೂರ್ತಿ ಸೀರೆಯನ್ನು ನಾವಿಲ್ಲಿ ನೆರಿಗೆ ಮಾಡೋದ್ರಿಂದ ಯಾವ ಸೈಡಿಂದ ಬೇಕಾದರೂ ನೀವು ನೆರಿಗೆಯನ್ನು ಮಾಡ್ಕೋಬಹುದು. ನಾನು ಪಲ್ಲು ಸೈಡಿಂದ ಒಂದು ಅರ್ಧ ಸೀರೆಯನ್ನು ನೆರಿಗೆ ಮಾಡಿಕೊಂಡು ನಂತರ ಅಲ್ಲಿ ಕ್ಲಿಪ್ಗಳನ್ನ ಸೇರಿಸ್ಕೊಂಡು ಉಳಿದಿರುವ ಭಾಗವನ್ನು ಸಹ ಇದೇ ರೀತಿ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನೋಡಿ.
ಈ ರೀತಿ ನಾನು ಪೂರ್ತಿಯಾಗಿ ನೆರಿಗೆಯನ್ನು ಮಾಡಿಕೊಂಡು ನಂತರ ನಾನು ಉಳಿದಿರುವಂಥ ನೆರಿಗೆಗಳನ್ನು ಸಹ ಇದೇ ರೀತಿ ನೀಟಾಗಿ ಜೋಡಿಸ್ಕೊಂಡು ನೆರಿಗೆಗಳಿಗೆ ಕ್ಲಿಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೊಸದಾಗಿ ಯಾರೆಲ್ಲ ಸೀರೆ ಉಡ್ಸೋದಕ್ಕೆ ಟ್ರೈ ಮಾಡ್ತೀರಾ ಅಂಥವ್ರು ಸಹ ಈ ಅಲಂಕಾರನ ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ ಆಗಿದ್ರೂ ಸಹ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹಾಗೆ ನಾವು ಇಲ್ಲಿ ಸೀರೆನಲ್ಲಿ ಬ್ಲೌಸ್ ಕಟ್ ಮಾಡಬೇಕು ಅಂತ ಇಲ್ಲ, ಬ್ಲೌಸ್ ಬ್ಲೌಸ್ ಪೀಸ್ ಇದ್ರೂ ಅದರ ಸಮೇತನೂ ಸಹ ನಾವು ಈ ರೀತಿ ನೆರಿಗೆ ಮಾಡಿ ಅಲಂಕಾರನ ಮಾಡ್ಬೋದು. ಅದು ಸಹ ತುಂಬ ಚೆನ್ನಾಗಿ ಲುಕ್ಕನ್ನು ಕೊಡುತ್ತೆ ಅಂತ ಹೇಳ್ಬೋದು. ಈಗ ಆ ಸೈಡು ಈ ಸೈಡು ನೆರಿಗೆಗಳನ್ನ ಜೋಡಿಸಿ ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ದಪ್ಪಗಿರೋ ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಹಾಗೆ ನೆರಿಗೆಗಳನ್ನ ನೀಟಾಗಿ ಜೋಡಿಸಿ ಸೊ ಸ್ವಲ್ಪ ದೂರಕ್ಕೆ ನೆರಿಗೆಯನ್ನು ಜೋಡಿಸಿ ನೀವು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಮಧ್ಯಭಾಗಕ್ಕೂ ಸಹ ನೆರಿಗೆಯನ್ನು ಜೋಡಿಸಿ ನಾನು ಕ್ಲಿಪ್ಪನ್ನು ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈಗ ಸೀರೆಯನ್ನು ಮಡಿಕೆ ಮಾಡಿದಾದರೆ ನೆರಿಗೆ ಮಾಡ್ಕೊಂಡು ಇಟ್ಕೊಂಡಿದ್ದಾಗಿದೆ. ಈಗ ದೇವಿಗೆ ಸೀರೆಯನ್ನು ಹೇಗೆ ಉಡ್ಸೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಡಬ್ಬ ತೊಗೊಂಡಿದ್ದೀನಿ, ಅಂದರೆ ಬಿಂದಿಗೆಗೆ ಸಮವಾಗಿರುವಂಥ ಒಂದು ಡಬ್ಬನ ತೊಗೊಂಡಿದ್ದೀನಿ. ಆ ಶೇಪ್ಗೆ ಹೊಂದ್ಕೊಳ್ಳೋ ರೀತಿ, ಅಂದರೆ ಅಲ್ಲಿ ಕೆಳಗಡೆ ಒಂದು ಸ್ವಲ್ಪ ಶೇಪ್ ಬೇಕು ಅಂತ ಹೇಳ್ಬಿಟ್ಟು ಆ ರೀತಿ ಡಬ್ಬನ ತೊಗೊಂಡಿದ್ದೀನಿ. ನೀವು ಡಬ್ಬ ಬದಲು ಕೆಳಗಡೆ ಒಂದು ಮಣೆ ಆದರೂ ಇಟ್ಕೋಬೋದು.
ಬಿಂದಿಗೆಗೆ ಸಪೋರ್ಟಿವ್ ಆಗಿ ನೀವು ಏನಾದರೂ ಕೆಳಗಡೆ ಹೈಟ್ ಅಂದರೆ ಲೆಂತ್ಗೆ ತಕ್ಕಂತೆ ನೀವು ಏನಾದರೂ ಇಟ್ಕೊಳ್ಳಿ. ಮಣೆ ಇಟ್ಕೋಬೋದು ಅಥವಾ ಈ ರೀತಿ ಡಬ್ಬ ಇಟ್ಕೋಬೋದು. ನಾನು ಆ ಡಬ್ಬ ಒಳಗಡೆ ಬಿಂದಿಗೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೆಳ ಒಳಗಡೆಗೂ ಸಹ ಇನ್ನೊಂದು ಚಿಕ್ಕ ಡಬ್ಬ ಇಟ್ಬಿಟ್ಟು ಆ ಡಬ್ಬದ ಮೇಲೆ ಬಿಂದಿಗೆನ ಇಟ್ಕೊಂಡು ಈಗ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಕಡ್ಡಿಯನ್ನು ಕವರ್ ಮಾಡಿ ನಂತರ ಇಡೀ ಬಿಂದಿಗೆಯ ಬಾಡಿಯನ್ನು ನಾನಿಲ್ಲಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಈ ರೀತಿ ಕವರ್ ಮಾಡಿ ಗುಂಡ್ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ನಾವಿಲ್ಲಿ ಸೆಕ್ಯೂರ್ ಮಾಡ್ಕೋಬಹುದು. ಇಲ್ಲಿ ಬಿಂದಿಗೆ ಅಥವಾ ನಾವು ಡಬ್ಬ ಏನು ಇಟ್ಟಿದ್ದೀವಿ ಅದು ಕಾಣಿಸ್ತಾ ಇರೋ ರೀತಿ ನೀವಿಲ್ಲಿ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಪ್ರೇಟ್ ಆಗಿರುವಂಥ ಒಂದು ಬ್ಲೌಸ್ ಪೀಸನ್ನು ತಗೊಂಡು ಈ ರೀತಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಡಬ್ಬ ಬದಲು ಒಂದು ಬಿಂದಿಗೆಯನ್ನು ಇಟ್ಟು ಬಿಂದಿಗೆಯ ಮೇಲೆ ಕಳಶದ ಚೆಂಬನ್ನು ಸಹ ಇಡಬಹುದು. ನೀವು ಡಬ್ಬ ಬದಲು ಮಣೆ ಅಥವಾ ಹೈಟಿಗೆ ತಕ್ಕಂತೆ ಏನಾದರೂ ಒಂದು ತಗೊಳ್ಳಿ. ಸೀರೆಯನ್ನು ನಾವು ಫೋಲ್ಡ್ ಮಾಡಿ ಉಡಿಸ್ಬೇಕಾದ್ರೆ ಆ ಲೆಂತ್ಗೆ ಸೂಟ್ ಆಗೋ ರೀತಿ ನೀವು ಕೆಳಗಡೆ ಬಿಂದಿಗೆಯ ಬೇಸ್ಮೆಂಟ್ಗೆ ಯಾವುದಾದ್ರು ತೊಗೋಬೋದು ಅಥವಾ ದೊಡ್ಡ ಬಿಂದಿಗೆ ಆದರೂ ನೀವಿಲ್ಲಿ ತೊಗೋಬೋದು. ಸೊ ನಿಮಗೆ ಯಾವ ರೀತಿ ಅನುಕೂಲ ಇರುತ್ತೆ ಅಂತ ನೋಡಿಕೊಂಡು ತಗೊಳ್ಳಿ. ನಾನಿಲ್ಲಿ ಬ್ಲೌಸ್ ಪೀಸನ್ನು ಈ ರೀತಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಕಡ್ಡಿ ಸಮೇತ ಬ್ಲೌಸ್ ಪೀಸನ್ನು ನಾನು ಬಿಂದಿಗೆ ಹಾಗೆ ಡಬ್ಬಕ್ಕೂ ಸೇರಿ ಕವರ್ ಮಾಡ್ಕೊಂಡಿದ್ದೀನಿ. ಸೀರೆಯನ್ನು ನೋಡಿ ನಾನು ಈ ರೀತಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಪಲ್ಲು ಭಾಗ ಅಂದರೆ ಸೆರಗನ ಯಾವ ರೀತಿ ಯಾವ ಕಡೆ ಹಾಕ್ಕೊಳ್ತೀವಿ ಅದನ್ನ ಒಳಭಾಗಕ್ಕೆ ತಗೊಂಡಿದ್ದೀನಿ. ಉಳಿದಿರೋಂಥದ್ದು ಅಪೋಸಿಟ್ ಸೈಡ್ಗೆ ಬರೋ ರೀತಿ ತೆಗೆದುಕೊಂಡಿದ್ದೀನಿ. ನೀವು ಅದನ್ನ ಉಲ್ಟಾ ಆದರೂ ಹಾಕ್ ಹಾಕ್ಬೋದು. ಅದನ್ನ ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ಅದನ್ನು ಸಹ ಯಾವ ರೀತಿ ಹಾಕಿದಾಗ ಯಾವ ರೀತಿ ಕಾಣಿಸುತ್ತೆ ಅನ್ನೋದು. ಮೊದಲಿಗೆ ನಾನು ಈ ಅಲಂಕಾರನ ಮಾಡಿ ತೋರಿಸಿ ನಂತರ ಇದೇ ವಿಡಿಯೋದಲ್ಲಿ ಅದನ್ನ ಉಲ್ಟಾ ಮಾಡಿ ಹಾಕಿದಾಗ ಹೇಗೆ ಲುಕ್ ಬರುತ್ತೆ ಅನ್ನೋದು ಸಹ ನಿಮಗೆ ತೋರಿಸ್ತೀನಿ. ಎರಡು ರೀತಿಯಲ್ಲಿ ಅಲ್ಲಿ ತೋರಿಸ್ತೀನಿ ಯಾವ ರೀತಿಯಲ್ಲಿ ಹಾಕ್ಬೋದು ಅಂತ. ಇದನ್ನೇ ನಾವು ತುಂಬ ರೀತಿಯಲ್ಲಿ ಹಾಕ್ಬೋದು. ಒಂದೊಂದು ರೀತಿ ಹಾಕಿದಾಗ ಒಂದೊಂದು ರೀತಿ ಲುಕ್ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ಸಮವಾಗಿ ಹಿಡಿದಿಟ್ಕೊಳ್ಳಿ. ನೆರಿಗೆಗಳು ಕೆಳಭಾಗದಲ್ಲಿ ಸಮವಾಗಿ ಬರೋ ರೀತಿ ನೋಡಿಕೊಂಡು ನಾವು ಕಡ್ಡಿಯ ಮೇಲ್ಗಡೆಯಿಂದ ನಾವು ಸೀರೆಯನ್ನು ಈ ರೀತಿ ಹಾಕ್ಕೊಂಡು ಸಮ ನೋಡಿಕೊಂಡು ನಾವು ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿ ಒಂದು ದಾರನ ಕಟ್ಕೋಬೇಕಾಗತ್ತೆ. ಸ್ವಲ್ಪ ಲೂಸಾಗಿ ಕಟ್ಕೊಳ್ಳಿ, ತುಂಬ ಟೈಟಾಗಿ ಕಟ್ಟಬೇಡಿ. ಅಲ್ಲಿ ಒಂದು ಶೇಪ್ ಬರೋ ರೀತಿ ಕಟ್ಕೊಂಡ್ರೆ ಸಾಕಾಗತ್ತೆ. ನೆರಿಗೆಗಳನ್ನ ನಾವೇನಾದರೂ ಜಾರಿಸ್ಕೊಳ್ಳೋದಕ್ಕೆ ಅಂದರೆ ಜರುಗಿಸ್ಕೊಳ್ಳೋದಕ್ಕೆ ಈಸಿ ಆಗಲಿ ಈಸಿ ಆಗೋ ರೀತಿಯಲ್ಲಿ ನಾವು ಅಲ್ಲಿ ದಾರನ ಕಟ್ಕೋಬೇಕಾಗತ್ತೆ. ಸೊಂಟದ ಶೇಪನ್ನು ನೋಡಿಕೊಂಡು ದಾರನ ಕಟ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಕಟ್ಕೊಂಡು ನೆರಿಗೆಗಳೇನಾದರೂ ಹೆಚ್ಚು ಕಡಿಮೆ ಆಗಿದೆ ಅನಿಸಿದ್ರೆ ಅಲ್ಲಿ ಒಂದು ನೆರಿಗೆಯನ್ನು ಹಿಡಿದು ಯಾವ ನೆರಿಗೆ ಹೆಚ್ಚು ಕಡಿಮೆ ಆಗಿದೆ ಅನ್ನೋದನ್ನು ನೋಡಿಕೊಂಡು ನೀವು ಎಳ್ಕೊಂಡ್ರೆ ಅದು ಸಮವಾಗಿ ಬರುತ್ತೆ ಅಂತ ಹೇಳ್ಬೋದು. ಮಧ್ಯದಲ್ಲಿ ನಾವು ಪಲ್ಲು ಭಾಗನ ನೆರಿಗೆ ಮಾಡ್ಕೊಂಡಿದ್ದೀವಲ್ಲ, ಆ ನೆರಿಗೆಗಳನ್ನ ಒಂದೊಂದು ನೆರಿಗೆಯನ್ನು ಹಿಡಿದು ಅಲ್ಲಿ ಗುಂಪಿನಿಂದ ನಾವು ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ.
ನಂತರ ಕೆಳಗಡೆ ತುದಿಗೂ ಸಹ ನಾವು ಗುಂಪಿನಿಂದ ಸೆಕ್ಯೂರ್ ಮಾಡ್ಕೋಬೋದು ಎರಡು ನೆರಿಗೆಗಳನ್ನ ಹಿಡಿದು. ಸೊ ನಾನಲ್ಲಿ ಪಿನ್ನನ್ನು ಹಾಕ್ಕೊಂಡಿಲ್ಲ, ನೀವು ಹಾಕ್ಕೋಬೋದು ಅನ್ನೋದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಂತರ ಕ್ಲಿಪ್ಗಳನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ಸ್ಪ್ರೆಡ್ ಮಾಡಬೇಕಾಗತ್ತೆ. ನೆರಿಗೆಗಳನ್ನ ನೀವು ಆಪೋಸಿಟ್ಗಾದರೂ ಸ್ಪ್ರೆಡ್ ಮಾಡ್ಬೋದು, ಅಥವಾ ಅಂದರೆ ಒಂದು ಫೇಸು ಒಂದು ನೋಡೋ ರೀತಿಯಲ್ಲಾದರೂ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಬೋದು. ನೋಡಿ, ಅಲ್ಲಿ ಕೆಳಗಡೆ ನೆರಿಗೆಯನ್ನು ಎರಡನ್ನೂ ಜೋಡಿಸಿ ನೀವು ಪಿನ್ ಹಾಕ್ಕೋಬೋದು. ಬಟ್ ನಾನಲ್ಲಿ ಸೊಂಟದ ಭಾಗಕ್ಕೆ ನೆರಿಗೆಯನ್ನು ಜೋಡಿಸಿ ಪಿನ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಆಪೋಸಿಟ್ ಸೈಡ್ಗೆ ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಬೋದು, ಅಥವಾ ಒಂದು ಫೇಸು ಇನ್ನೊಂದು ಫೇಸು ನೋಡೋ ರೀತಿ ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೋಬೋದು. ಜಾಸ್ತಿ ಅಂದರೆ ಜಾಸ್ತಿ ಸ್ಪೇಸನ್ನು ಕೊಡಬೇಡಿ ಒಂದು ನೆರಿಗೆಯಿಂದ ಇನ್ನೊಂದು ನೆರಿಗೆಗೆ. ಒಂದೊಂದು ಅರ್ಧ ಅರ್ಧ ಇಂಚ್ ಅಗಲ ಆಗುವಷ್ಟು ನೀವು ಸ್ಪೇಸನ್ನು ಕೊಟ್ಬಿಟ್ಟು ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಒಂದು ನೆರಿಗೆಯ ಪಕ್ಕ ಇನ್ನೊಂದು ನೆರಿಗೆ ಬರಬೇಕು, ಒಂದು ನೆರಿಗೆ ಪಕ್ಕ ಇನ್ನೊಂದು ನೆರಿಗೆ ಜೋಡಿಸಿರೋ ರೀತಿ ಬರಬೇಕು. ಆಗಲೇ ಈ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಈಗ ನೋಡಿ, ಎರಡು ಸೈಡು ನಾನು ನೆರಿಗೆಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ನಾವು ತುಂಬ ಟೈಟಾಗಿ ಕಟ್ಕೊಂಡ್ರೆ ಈ ರೀತಿ ನೆರಿಗೆಗಳನ್ನ ಜೋಡಿಸ್ಲಿಕ್ಕೆ ಆಗಲ್ಲ, ಸ್ವಲ್ಪ ಅಲ್ಲಿ ಲೂಸಾಗಿ ಕಟ್ ಕಟ್ಕೊಂಡ್ರೆ ಶೇಪು ಬರುತ್ತೆ. ಹಾಗೆ ನಾವು ಈ ರೀತಿ ನೆರಿಗೆಗಳನ್ನ ಜೋಡಿಸ್ಬೇಕಾದ್ರೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಒಂದೊಂದೇ ನೆರಿಗೆಗಳನ್ನ ಬಿಡಿಸ್ಕೊಂಡು ನೆರಿಗೆಗಳನ್ನ ಜೋಡಿಸ್ತಾ ಹೋಗಬೇಕು. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲಕ್ಕೂ ಸಹ ನೀವು ಇಲ್ಲಿ ನೆರಿಗೆಗಳನ್ನ ಜೋಡಿಸ್ಬೋದು. ಪೂರ್ತಿ ಸೀರೆ ನೆರಿಗೆಯನ್ನು ಈ ರೀತಿ ಮಾಡ್ಕೊಂಡಿರೋದ್ರಿಂದ ನೆರಿಗೆಗಳು ತುಂಬ ಜಾಸ್ತಿನೂ ಬರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ, ಹಾಗೆ ತುಂಬ ಹೈಲೈಟ್ ಆಗಿಯೂ ಸಹ ಕಾಣಿಸುತ್ತೆ. ನೋಡಿ, ಈ ರೀತಿ ನೀವು ನೆರಿಗೆಗಳನ್ನ ಹಾಕ್ಕೋಬೋದು. ಮಧ್ಯದ ನೆರಿಗೆಗಳು ಆ ಲೈನ್ ಮಾತ್ರ ಕಾಣೋ ರೀತಿ ನೀವಲ್ಲಿ ನೆರಿಗೆಗಳನ್ನ ಬಿಡಿಸ್ಕೊಳ್ಳಿ. ಹಾಗೆ ಬಿಂದಿಗೆ ಕಂಠದ ಮೇಲೆ ಎತ್ಕೊಂಡಂಗೆ ಕಾಣಿಸುತ್ತಲ್ಲ, ಅಲ್ಲೊಂದು ಪಿನ್ ಹಾಕ್ಬಿಟ್ಟು ಬ್ಯಾಕ್ ಸೈಡ್ಗೆ ಸೇರಿಸಿದ್ರೆ ಅದು ಎತ್ಕೊಳ್ಳಲ್ಲ, ಆಗ ನೀಟಾಗಿ ಕಾಣಿಸುತ್ತೆ. ದೇವಿಯ ಸೊಂಟಕ್ಕೆ ಡಾಬನ್ನು ಏರಿಸಿ, ಹಾಗೆ ನಿಮ್ಮ ಹತ್ರ ಯಾವ ರೀತಿ ಒಡವೆಗಳಿರುತ್ತೆ ಆ ರೀತಿಯ ಒಡವೆಗಳನ್ನೆಲ್ಲ ಏರಿಸಿ ದೇವಿಯನ್ನು ಅಲಂಕರಿಸಿ. ಹಾಗೆ ದೇವಿಗೆ ನೀವಿಲ್ಲಿ ಬಳೆಯನ್ನು ಸಹ ಹಾಕ್ಬೋದು. ಕೈನ ಫಿಕ್ಸ್ ಮಾಡ್ತೀನಿ ಅಂದರೆ ಕೈಯನ್ನು ಸಹ ಫಿಕ್ಸ್ ಮಾಡ್ಬೋದು. ನಾನಿಲ್ಲಿ ಕೈಯನ್ನು ಫಿಕ್ಸ್ ಮಾಡಿ ತೋರಿಸಿಲ್ಲ. ಹಾಗೆ ಜಡೆ ಬಿಲ್ಲೆ ಒಡವೆಗಳನ್ನೆಲ್ಲ ಏರಿಸಿದ ನಂತರ ಕಳಶಕ್ಕೆ ನೀರನ್ನು ಹಾಕಿ, ಕಳಶಕ್ಕೆ ಅಂದರೆ ಕಳಶವನ್ನು ಕೂರಿಸುವ ಪದ್ಧತಿ ಇಲ್ಲದೆ ಇರೋರು ಅಕ್ಕಿಯನ್ನು ಸೇರಿಸಿ ತೆಂಗಿನಕಾಯಿ ಬದಲು ಅಲ್ಲಿ ಆ ಸೈಜ್ಗೆ ತಕ್ಕಂತೆ ಒಂದು ಡಬ್ಬನ ಇಟ್ಟು ಮುಖವಾಡವನ್ನು ಏರಿಸಿ ಈ ರೀತಿ ದೇವಿಯನ್ನು ಅಲಂಕರಿಸಿದ್ದೀನಿ. ಸೊ ಇದನ್ನೇ ನಾನು ಅದೇ ಸೀರೆಯನ್ನು ಬಿಚ್ಚಿಬಿಟ್ಟು ಉಲ್ಟಾ ತಿರುಗಿಸಿ ಹಾಕ್ತಾ ಇದ್ದೀನಿ. ಅಂದರೆ ಸೆರಗ್ ಭಾಗ ನಾವೇನು ನೆರಿಗೆ ಮಾಡ್ಕೊಂಡಿದ್ದೀವಿ ಅದನ್ನ ಹೊರಗಡೆ ಬರೋ ರೀತಿ ಮಾಡಿಬಿಟ್ಟು ಉಳಿದಿರುವಂಥ ನೆರಿಗೆಗಳು ಒಳಭಾಗಕ್ಕೆ ಬರುವಂತೆ ಮಾಡಿಬಿಟ್ಟು ಅದನ್ನು ಸಹ ನಾನಿಲ್ಲಿ ಈ ರೀತಿ ಜೋಡಿಸ್ಬಿಟ್ಟು ನಿಮಗೆ ಕಟ್ಟಿನೂ ಸಹ ತೋರಿಸ್ತೀನಿ. ಈ ರೀತಿಯಲ್ಲೂ ಸಹ ನೀವು ಇದನ್ನು ಅಲಂಕಾರನ ಮಾಡ್ಕೋಬಹುದು. ಒಂದೇ ರೀತಿ ನಾವು ನೆರಿಗೆ ಮಾಡ್ಕೊಂಡಿರೋದನ್ನು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಿಂದ ನಾವು ಅಲಂಕಾರನ ಮಾಡ್ಬೋದು. ನಿಮಗೆ ಯಾವ ರೀತಿ ಅಲಂಕಾರ ಇಷ್ಟ ಆಗುತ್ತೆ ಆ ರೀತಿ ಅಲಂಕಾರನ ಮಾಡ್ಕೊಳ್ಳಿ. ಇದು ಜಸ್ಟ್ ಐಡಿಯಾಗೋಸ್ಕರ ನಾನು ಇದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿ ನೀವು ಅಲಂಕಾರನ ಮಾಡ್ಕೋಬಹುದು. ಇದು ಸಹ ಚೆನ್ನಾಗಿ ಕಾಣಿಸುತ್ತೆ ಈ ಅಲಂಕಾರನು. ಸೊ ಆ ಪಲ್ಲು ಅಂದರೆ ನೆರಿಗೆ ಭಾಗ ನಾವು ಅಲಂ ನೆರಿಗೆ ಮಾಡ್ಕೊಂಡಿದ್ದೀವಲ್ಲ, ಅದು ಹೈಲೈಟಾಗಿ ಕಾಣಿಸ್ಬೇಕು ಅಂದರೆ ಅಲ್ಲಿ ಒಂದು ಡಬ್ಬ ಅಥವಾ ಹೈಟ್ಗೆ ಲೆಂತ್ಗೆ ಹೊಂದ್ಕೊಳ್ಳೋ ರೀತಿ ಏನಾದರೂ ಇಟ್ಬಿಟ್ಟು ನೀವಲ್ಲಿ ನೆರಿಗೆಯನ್ನು ಸ್ಪ್ರೆಡ್ ಮಾಡಿದ್ರೆ ಅದು ಸಹ ತುಂಬ ಲುಕ್ಕಾಗಿ ಬರುತ್ತೆ ಅಂತ ಹೇಳ್ಬೋದು. ಈ ರೀತಿ ಏನಾದರೂ ಇಟ್ಟು ಅಲ್ಲಿ ಲೋ ಗ್ಲಾಸು ಅಥವಾ ಸಣ್ಣ ಡಬ್ಬ ಏನಾದರೂ ಇಟ್ಟು ಆ ನೆರಿಗೆಗಳನ್ನ ನಾವು ಸ್ಪ್ರೆಡ್ ಮಾಡಿದಾಗಲೂ ಸಹ ತುಂಬ ಲುಕ್ಕಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದನ್ನು ಸಹ ಇದನ್ನು ಸಹ ಬಿಚ್ಚಿಬಿಟ್ಟು ಇನ್ನೊಂದು ರೀತಿಯಲ್ಲೂ ಸಹ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಕೆಳಭಾಗಕ್ಕೆ ಅಂದರೆ ಡಬ್ಬ ಇಟ್ಟಿರ್ತೀವಲ್ಲ, ಆ ಡಬ್ಬದ ಕೆಳಭಾಗಕ್ಕೆ ಈ ರೀತಿ ಒಂದು ಗಂಟು ಹಾಕಿದ್ರೆ ಇದು ಸಹ ಬೇರೆ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಲ್ಲೂ ಸಹ ನೀವು ಅಲಂಕಾರ ಮಾಡಿಬಿಟ್ಟು ಅಲ್ಲಿ ನೆರಿಗೆಯನ್ನು ಜೋಡಿಸಿ ಪಿನ್ನನ್ನು ಹಾಕ್ಬಿಟ್ಟು ಜ್ಯುವೆಲರಿ ಅಂದರೆ ಒಡವೆಗಳನ್ನೆಲ್ಲ ಹಾಕಿ ದೇವಿಯನ್ನು ಸಹ ಅಲಂಕರಿಸ್ಬೋದು. ಈ ಅಲಂಕಾರನೂ ಸಹ ಒಡವೆಗಳೆಲ್ಲ ಹಾಕಿದ ನಂತರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ನಿಮ್ಗೆ ತೋರಿಸೋದಕ್ಕೋಸ್ಕರ ಅದನ್ನ ತೋರಿಸಿದ್ದೀನಿ. ಸೊ ಇದು ನಾನು ನಿಮಗೆ ಇವತ್ತು ಮಾಡಿ ತೋರಿಸ್ ತೋರಿಸ್ತಾ ಇರುವಂಥ ಅಲಂಕಾರ. ಈ ಅಲಂಕಾರ ಏನಾದ್ರು ನಿಮಗೆ ಇಷ್ಟ ಆಯಿತು ಅನಿಸಿದ್ರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದ್ರು ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Have a nice day.